ಓಂ. ಇಂದು ಜುಲೈ ಐದನೆಯ ತಾರೀಕು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಈ ಬರಹ <laughs> ಒಂದು ನಮೂನೆ ಮಜಾ ತರಿಸುವಂಥ ಬರಹ, ನಗು ತರಿಸುವಂತಹ ಬರಹ. Ready for Marriage ಇದು ಶಿರೋನಾಮೆ. Ready for marriage question mark. <laughs> ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಗ್ಗುವಂತಹ ಬರಹ ಇದು. ಬಹುಶಃ ಭಾರತೀಯ ಸಂಸ್ಕೃತಿಗೆ ಅಲ್ಲ, ಆದರೂ ಕೆಲವು ವಿಷಯಗಳು ಬಹಳ ಉತ್ತಮವಾಗಿವೆ. Every profession needs preparation, so also marriage. <laughs> The questions here will help show whether or not you are prepared for marriage. They are applicable both ways, for men or for women. Number one, ಹತ್ತು, ten numbers are there. Have you been sure for six months or more that you have found the right partner for life? Second, are you proud of your chosen partner, eager to introduce him to family and friends? Third, do you feel free to tell him your opinions and feelings? Fourth, do you often volunteer to give up something you enjoy in order to do something he enjoys more? Fifth, do you share his interests and enjoy his activities? ಆರನೇದ್ದು, have both of you established a pleasant relation with your future in-laws, and even if you find them bores? <laughs> Are you able to make your salary or allowance last until payday? Do you know your body is constructed for childbearing? <laughs> ಒಂಬತ್ತನೇದ್ದು, are you ready to give more than you get? ಹತ್ತನೇದ್ದು, are you Are both you and your partner equally eager for children? Ah, beautiful. If you have answered yes to all of these preceding questions, it would seem that you are really prepared for marriage. <laughs> ಅಪರೂಪವಾದಂಥ ಒಂದು ಬರಹ. ಮದುವೆಗೆ ತಯಾರು ಇರುವಿರಾ? ಮದುವೆಗೆ ತಯಾರು ಇರುವಿರಾ? ಪ್ರತಿ ಒಂದು ಏನೇ ಇರಲಿ, ಒಂದು ವೃತ್ತಿ, ಆ ವೃತ್ತಿ ತಯಾರಿಯನ್ನು ಬೇಡ್ತದಂತ. ನೀವು ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಬೇಕಾಗ್ತದಂತ. ಅದರಂತೆ ಲಗ್ನದ ವಿಚಾರವೂ ಸಹ ಒಂದು ಸಿದ್ಧತೆಯನ್ನು ಬೇಡ್ಕೋತದ. ಇಲ್ಲಿ ಹತ್ತು ಪ್ರಶ್ನೆಗಳವ. ತಾವು ಲಗ್ನವಾಗಲು ತಯಾರಿದ್ದೀರಾ? ಈ ಕುರಿತು ಹತ್ತು ಪ್ರಶ್ನೆಗಳಿವೆ. ಆಗಲೇ ನಾ ಹೇಳ್ದಂಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಸ್ವಲ್ಪ ಅತ್ತ ಕಡೆ ಹೆಚ್ಚು ಒಲವನ್ನು ತೋರಿಸುವಂಥ ಪ್ರಶ್ನೆಗಳು ಇವು. ಕೇವಲ ಒಬ್ಬ ವ್ಯಕ್ತಿ ಯುವಕನಿಗೆ ಮಾತ್ರ ಅಲ್ಲ, ಯುವತಿಗೂ ಸಹ, ಅಂದರೆ ಆಗುವ ಗಂಡ ಹೆಂಡತಿಗೂ ಸಹ ಈ ಪ್ರಶ್ನೆಗಳು ಅನ್ವಯವಾಗುತ್ತವೆ. ಒಂದನೇದ್ದು, ಕಳೆದ ಆರು ತಿಂಗಳಿಂದ ನೀವು ಪರಿಚಿತರಾಗಿದ್ದೀರಾ? ನಿಮ್ಮ ಜೀವನದಲ್ಲಿ ನೀವು ಸತಿಪತಿಗಳು ಆಗಬೇಕು ಅಂಥೇಳಿ, ಯೋಗ್ಯ ಸತಿಪತಿಗಳು ಆಗಬೇಕಂತೂ ನೀವು ಪರಿಚಯದವರಾಗಿದ್ದೀರಾ? ಒಂದನೇದ್ದು. ನೀವು ಆರಿಸಿದ ಆ ಜತೆಗಾರ ಕುರಿತು ಅಭಿಮಾನದವರಾಗಿರಬೇಕು ನೀವು. ನಿಮ್ಮ ಅವನಾಗಲಿ ಅವಳಾಗಲಿ ಅವರನ್ನು ನೀವು ಕುಟುಂಬದ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಪರಿಚಯ ಮಾಡಿಕೊಡಬೇಕು. ಎರಡು. ಮೂರನೇದ್ದು, ನಿಮ್ಮ ಅಭಿಪ್ರಾಯಗಳನ್ನು ಅವನಿಗೆ ತಿಳಿಸಬೇಕು, ಸ್ವತಂತ್ರವಾಗಿರಬೇಕು. ಅವಳೂ ಸಹ ಅವನಿಗೆ ತಿಳಿಸಬೇಕು. ನಾಲ್ಕನೇದ್ದು, ಮ್ಯಾಲಿನ ಮ್ಯಾಲೆ ನಿಮಗೇನೋ ಸೇರ್ತಿರ್ತದ, ಸಂತೋಷ ಅನ್ನಿಸ್ತದ, ಅದನ್ನು ಬಿಟ್ಟು ಆ ಅವನ ಸಂತೋ ಸಂತೋಷಕ್ಕಾಗಿ ಅಥವಾ ಅವಳ ಸಂತೋಷಕ್ಕಾಗಿ ನೀವು ಏನಾದರೂ ಮಾಡಲಿಕ್ಕೆ ಸಿದ್ಧರಿದ್ದೀರಾ? ಭಾಳ ಮಜಾ ಕ್ವಶನ್ ಇದು. ಐದನೇದ್ದು, ನೀವಿಬ್ಬರು ಒಬ್ಬರೊಬ್ಬರು ನಿಮ್ಮ ಆಸಕ್ತಿಗಳಲ್ಲಿ ಪಾಲುದಾರರೇ? ಅವನ ಕೆಲ ಅವನ ಅಥವಾ ಅವಳ ಕೆಲಸ ಕಾರ್ಯಗಳನ್ನು ನೋಡಿ ಮಾಡಿ ನೀವು ಸಂತೋಷ ಪಡುತ್ತೀರಾ? ಇನ್ನು ಆರನೇದ್ದು, ನಿಮ್ಮ ತಂದೆ ತಾಯಿ, ಅತ್ತೆ ಮಾವಂದಿರು ಅವರು ನಿಮಗೆ ಸ್ವಲ್ಪ ಮಟ್ಟಿಗೆ ಬೇಸರಿಕೆ ತರಿಸುವಂಥವರಾಗಿರಬಹುದು. ಆದರೂ ನೀವು ಆಹ್ಲಾದಕರ ಸಂಬಂಧವನ್ನು ಹೊಂದಿಸುವ ಹೊಂದಲು ಇಚ್ಛಿಸುವಿರಾ? ಎಷ್ಟು ಅದ್ಭುತವಾದ ಪ್ರಶ್ನೆ ಇದೆ ನೋಡಿ ಅದು. ಏಳನೇದ್ದು, ನಿಮ್ಮ ತಿಂಗಳ ವೇತನ ಸಿಗುವ ತನಕ ನೀವು ನಿಮ್ಮ ಸಂಸಾರವನ್ನು ತೂಗಿಸಿಕೊಂಡು ಹೋಗಲು ಸರಿಯಾದ ಹೊಂದಾಣಿಕೆಯನ್ನು ಮಾಡಲು ಯೋಗ್ಯರಿದ್ದೀರಾ? ಅದನ್ನು ವಿಚಾರ ಮಾಡಿರಿ. ಎಂಟನೇದ್ದು, ಆಮೇಲೆ ನಿಮ್ಮ ಮಗು, ನಿಮಗೆ ಮಗುವನ್ನು ನಾವು ನಮಗೆ ಮಕ್ಕಳು ಬೇಕು, ಆದ್ರೆ ನಿಮ್ಮ ದೇಹದ ರಚನೆ ಹೇಗಿದೆ ಅಂಬೋದನ್ನು ನೀವು ವಿಚಾರ ಮಾಡಿದ್ದೀರಾ? ಒಂಬತ್ತನೇವು, ನೀವು ಏನೇನು ಪಡಿತೀರೋ ಅದಕ್ಕಿಂತ ಹೆಚ್ಚಾಗಿ ನೀವು ನೀಡಲು ಸನ್ನದ್ಧರಾಗಿರಬೇಕು. ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ಮಾಡುವ ಕೆಲಸ ಕಾರ್ಯಗಳಿರಲಿ, ಅವೆಲ್ಲವನ್ನು ನೀವೇನು ಪಡಿತೀರೋ ಅದಕ್ಕಿಂತ ಹೆಚ್ಚಿಗೆ ನೀವು ಕೊಡಲಿಕ್ಕೆ ಇಚ್ಛಿತರಾಗಿರಬೇಕು. ಹತ್ತನೇದು, ನೀವೀರ್ವರು ಸತಿಪತಿಗಳಾಗಿ ಸಮಾನ ಮನಸ್ಕರದಿಂದ ಮಕ್ಕಳನ್ನು ಪಡೆಯಲು ಉತ್ಸುಕತೆಯನ್ನು ಹೊಂದಿದ್ದೀರಾ? ಭಾಳ ಮಹತ್ವ ಇದು. ನಿಮ್ಮಿಬ್ಬರಲ್ಲಿಯೂ ಆ ಉತ್ಸುಕತೆ ಬೇಕು. ಅದಕ್ಕೆ ಮಕ್ಕಳು, ನಮಗೆ ಮಕ್ಕಳು ಬೇಕು ಅನ್ನೋದ್ರ ಬಗ್ಗೆ ಈ ಹತ್ತು ಪ್ರಶ್ನೆಗಳಿಗೆ ನಿಮ್ಮ ಉತ್ತರ ಹೌದು ಎಂದಾದರೆ ಆಗ ನೀವೀರ್ವರು ನಿಜವಾಗಿಯೂ ಮದುವೆಗೆ ಸಿದ್ಧರು. <laughs> ಎಷ್ಟೊಂದು ಅಪರೂಪವಾದಂಥ ಪ್ರಶ್ನೋತ್ತರಗಳು, ಪ್ರಶ್ನೆಗಳು, ಉತ್ತರಗಳನ್ನು ಅವರು ಮದುವೆ ಮಾಡಿಕೊಳ್ಳುವವರು ಹೇಳಬೇಕು. ನಮಸ್ಕಾರ.